ಹೆಣ್ಣಿನ ಹುಡುಗಿ ಬಂತ ನೋಡೆ. ಏ ಬಾರೋ, ರಸಬಾರೋ, ರಸಬಾರೋ. ಗಮನಿಸಿ ಓಡಿನಲ್ಲಿ ಜಿಂಕೆ ಬಂದೈತಲ್ಲ. ಏ ಗಲ್ಲ ರಸಗುಲ್ಲ ಹುಡುಗಿ ಬಿಸಿಲಲ್ಲಿ ಹೊರಗಂತ. ಅಯ್ಯೋ.
ಈ ಕಡೆ ಯಾವ್ದೋ ಒಂದು ಗಿರಾಕ್ ಬರಾಕತ್ತೈತಿ, ಬರ್ಲಿ ಬರ್ಲಿ.
ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನೋ ನಾಟಕವ ನನ್ನ, ನೋಡ್ತಾನೋ ನಾಟಕವ, ನೋಡ್ತಾನೋ ನಾಟಕವ ನನ್ನ, ನೋಡ್ತಾನೋ ನಾಟಕವ. ಮಾವು ಸೈಲ ಉಸಿರು ಸೈಲ, ಮಾವು ಸೈಲ ಉಸಿರು ಸೈಲ, ಬಗುತೈ ರಿಕ್ಷಾವಲ, ಹವತ್ ಬಗುತೈ ರಿಕ್ಷಾವಲ, ಬಗುತೈ ರಿಕ್ಷಾವಲ, ಹವತ್ ಬಗುತೈ ರಿಕ್ಷಾವಲ.
ನಿನ್ನ ವಾಟ್ಸಪ್ ಬ್ಲಾಕ್ ಆಗ್ಲಿ, ನಿನ್ನ ಇನ್ಸ್ಟಾ ಯಾಕಾಗ್ಲಿ, ಬಹಳ ಮಂದಿ ಬಂದ ನಿನ್ನ ಮಳೆ ಮೇಕಪ್ ಹಾಳಾಗ್ಲಿ.
ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ್, ಏ ಹುಡುಗ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ್, ನಿಧಿ ಪಾಠ ಹೇಳಿ ಕೊಡ್ತೀನಿ ಕಡಿಸ್ಕೊಬ ರಾತ್ರಿ ಬೆಲ್ಲ ಕೊಡ್ತೀನಿ ಬಾ. ನಿಧಿ ಪಾಠ ಹೇಳಿ ಕೊಡ್ತೀನಿ ಬಾ, ಕಡಿಸ್ಕೊಬ ರಾತ್ರಿ ಬೆಲ್ಲ ಕೊಡ್ತೀನಿ ಬಾ.
ಬಾಡಿವಾಳ ನನ್ನ ಬಾಡಿವಾಳ, ಜಾತ್ರೆಗೆ ಬರಬೇಡ. ಬಾಡಿವಾಳ ನನ್ನ ಬಾಡಿವಾಳ, ಬಾಡಿವಾಳ ಜಾತ್ರೆಗೆ ಬರಬೇಡ. ಬಿಟ್ಟಾಳ ಫೋನ್ ಬೇಕಾ ರೊಕ್ಕ, ಅಂದಾಳ ಮನಗಂಡ ರೊಕ್ಕ, ಬಿಟ್ಟಾಳ ಫೋನ್ ಬೇಕಾ ರೊಕ್ಕ, ಅಂದಾಳ ಮನಗಂಡ ರೊಕ್ಕ, ಮತ್ತೆ ಸಿಕ್ಕೈತಿ ಬದಾಮಿ ಬೀಗ, ಕೈಲಿ ನಡಿಜನ ಪಟ್ಟ ರೊಕ್ಕ. ಬಾಡಿವಾಳ ನನ್ನ ಬಾಡಿವಾಳ, ಬಾಡಿವಾಳ ಜಾತ್ರೆಗೆ ಬರಬೇಡ. ಬಾಡಿವಾಳ ನನ್ನ ಬಾಡಿವಾಳ, ಬಾಡಿವಾಳ ಜಾತ್ರೆಗೆ ಬರಬೇಡ.
ಉಟಕೊಂಡ ಬದಲ ಮೆಚ್ಚಿಕೊಂಡ ಚಪ್ಪಲ, ಬರ ನಿನ್ನ ಹೆಸರು ಮಾಡ ಕತ್ತಲ, ಮಾವ ಕರಿ ಕತ್ತಲ, ಬಾಜಿ ಮೇಲೆ ಬಂದ್ರ ಹತ್ತು ತಲೆ ಕಾವಿ, ಬಾಜಿ ಮೇಲೆ ಕಾಕೋರಿ, ಯಾರ್ದಕ್ಕೆ ಇವನ ಹೋರಿ, ಯಾರ್ದಕ್ಕೆ ಇವನ ಹೋರಿ, ಅರೆ ನೀನು ಸಪನ ಅಪ್ಪನ ಸಜನ ಸಜನ ಬಿಸಿಲಿ ಹೋಗಯ್ಯ, ಸಜನ ಬಿಸಿಲಿ ಹೋಗಯ್ಯ, ಅರೆ ಕನಸಲ್ಲೂ ನೀನೆ ಮನಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನೇ ಕಾದಿರುವೆ, ನನ್ನೇ ಕಾದಿರುವೆ, ಏರಿ ಮೇಲೆ ಏರಿ ಆಮೇಲೆ ಕೈಗೆ ಹಾರಿ ಹಾಕಿ ಬಂದು ಕುಂತ ಬಾಬಾ, ಏರಿ ಮೇಲೆ ಏರಿ ಆಮೇಲೆ ಕೈಗೆ ಹಾದಿ ಹಾದಿ ಬಂದು ಕುಂತೈತಲ್ಲೋ
ಆಹಾ, ಕಾದೈತೆ, ಗೊತ್ತೈತೆ, ಗೊತ್ತೈತೆ.
ಕಾದೈತೆ, ಗೊತ್ತೈತೆ.
ಅವ ಎಲ್ಲೂ ನೌಕರಿ ಮಾಡಾಕತ್ತಿಲ್ಲ, ಅವನು ನನ್ನಂಗ ಡ್ರೈವರ. ನನ್ನ ಮುಂದೆ ಎಟ್ಟ ಬಿಲ್ಡಪ್ ಕೊಟ್ಟ ನಿಮ್ಮ ಅಪ್ಪ ಲೋಕರ. ಅವನು ಗಾಡಿ ಡ್ರೈವರ, ನಾನು ಗಾಡಿ ಡ್ರೈವರ. ಹಲೋ ಮೇಡಮ್, ಏನಿದು ನೋಡಕ್ ದುಸ್ಪಿ ಕ್ಯಾಶ್ನಾ? 100 500 ಅಂತ ಒಂದು ಕೆಂಪ್ ಅಂತ ಒಂದು 2000 ನೋಟು ಹಾಕಿದ್ರ chicken biryani, mutton biryani, face biryani ಕಂಟು ಬರಬೇಕು, ಬಾಯಿಂದ ಹೊರ ಬರ್ಬೋದು.
Chicken biryani same to same dialogue. ಈ ವಯಸ್ಸು ಎಲ್ಲೋ ಕೇಳ್ದಂಗ ಐತಲ್ಲ, ಯಾರಂತ ನೋಡೇ ಬಿಡೋಣ. ಅಯ್ಯೋ ಬಸ್ಸ, ನೀನಾ ಬಡಗಿ ಬಸ್ಸ? ಏನಾತ್ ನಿನಗ ಹಿಂಗ್ಯಾಕಾಗಿ? ನೋಡಿ ನಿನ್ನ ಬಾಡಿ ಎಲ್ಲ ಏನಾತ ಅದನ್ನ ಬಿಡಿಸಿ ಹೇಳು.
ನಿನಗ ನುಗ್ಗಿಕಾಯಿ ಇಷ್ಟ ಅಂತ ಹೇಳಿದೆಲ್ಲ, ನಿನ್ನ ನುಗ್ಗಿಕಾಯಿ ತರಬೇಕಂತೇಳಿ ನಮ್ಮ ಪತ್ತಾರ ಮಾಡಪ್ಪ ಅಂತ ತೋಟಕ್ಕೆ ಹೋಗಿದ್ದೆ.
ಹಾ. ಹೋಗಿದ್ದಿ?
ಕಷ್ಟಪಟ್ಟು ನುಗ್ಗಿಕಾಯಿ ಗಿಡ ಏರಿ ಇಷ್ಟು ದಪ್ಪನು ಇಷ್ಟು ಉದ್ದನು ನುಗ್ಗಿಕಾಯಿ ಹರ್ಕೊಂಡ್ ಬಂದಿನ ಲೇ ಹುಡುಗಿ ನಿನಗ.
ಅಯ್ಯೋ ಪಾಪ, ಬಾಳ್ ಪೆಟ್ಟ ಹತ್ತೇನೋ ನಿನಗ ಪಾಪ.
ಟೀಚರ ಓಡಿ ಬಂದು ಹಿಡ್ಕೋಬೇಕಂದ್ರ ಇನ್ನು ಮುಂದೆ ಹೆಂಗ್ ಓಡಿ ಬಂದು ಹಿಡ್ಕೊಳ್ರಿ ನಿಮ್ಮದು?
ಅಳಬೇಡ ತರ್ಕೋರ್, ಯಾಕೆ ಅಳಕತ್ತಿದಿ ನೀ? ಹಿಂಗ ಅಳಕತ್ತಿ ಅಂದ್ರೆ ನಂಗೆ ತಡ್ಕೊಳಕ್ ಆಗಂಗಿಲ್ಲ. ಯಾಕಂದ್ರ ನನ್ನ ಸಲುವಾಗಿ ನೀ ಕಾಲ್ ಮುರ್ಕೊಂಡ್ ಬಂದೆ ಅಂದ್ಮೇಲೆ ಯಾಕೆ ಚಿಂತೆ ಮಾಡ್ತಿ?
ಇನ್ನೊಂದ್ ಹಾಡ್ತೀರೇನ್ರಿ?
ನಾನು ಇನ್ನ ಮದ್ವೆ ಆಗ್ತೀನಿ.
ಏನ್ ಹಾಡ್ತಿ?
ಟೀಚರ, ನೀ ನನ್ನ ಮದುವೆ ಹಾಕಿರಂದ್ರ ಇದ ಹುರುಪ್ನ್ಯಾಗ ಮಾವಿನಕಾಯಿ
ಬಿಟ್ರೆ ಬೆಳ್ತಾನ.
ಒಳಗ್ ಬರ್ತೀರೇನ್?
ರೊಟ್ಟಿ ಸಜ್ಜಿ ರೊಟ್ಟಿ ಒಂದು ಒಗಿರ್ಲ, ಮತ್ತೆ ಯಾಕ್ ತಡ ಮಾಡ್ತೀರಿ?
ಇದ ಲಾಸ್ಟ್ ಎಬಸ್ಬಿಡು ಈಗ.
ಮನಸಾರೆ ಪ್ರೀತಿ ಮಾಡಿದಾಕಿ ನನ್ನ ಅಂತರಾಳದ ಹಕ್ಕಿ, ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ. ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ, ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ. ಮನಸಾರೆ ಪ್ರೀತಿ ಮಾಡಿದಾಕಿ, ಮನಸಾರೆ ಪ್ರೀತಿ ಮಾಡಿದಾಕಿ, ನನ್ನ ಅಂತರಾಳದ ಹಕ್ಕಿ, ಚಂದುಳ್ಳ ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ, ಯಾರೆಲ್ಲ ನಿನಗ ಸರಿಸಾಟಿ, ತಾಗ ನಿನಗ ಬಲು ತುಂಟಿ. ಯಾರೆಲ್ಲ ನಿನಗ ಸರಿಸಾಟಿ, ತಾಗ ನಿನಗ ಬಲು ತುಂಟಿ. ನಂಬಿಕೊಂಡೆ ನೀ ನಾಟಿ, ನಂಬಿಕೊಂಡೆ ನೀ ನಾಟಿ, ಕೊಡಬ್ಯಾಡ ಈ ಹೃದಯ ದಾಟಿ. ಚಂದುಳ್ಳ ಚಂದುಳ್ಳ ತುಳುವೆ ರನ್ನಾಗಿ, ಪ್ರೀತಿಯ ಸುಂದರ ಮುಖದಾಗಿ, ಹೌದಾ? ಗುಳ್ಳ ತುಳುವೆ ನನ್ನಾಗಿ.
ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಒಳ್ಳೊಳ್ಳೆ ಫಿಗರ್ನ ಆರ್ಸರಲ್ಲಿ. ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಒಳ್ಳೊಳ್ಳೆ ಒಳ್ಳೆ ಹುಡುಗಿಯರನ್ನ ಯಾತ್ರಲಿ.
ಅಯ್ಯೋ ಸ್ವಾಮೀಜಿ, ನೀವು ಬಂದಿದ್ದು ಭಾಳ ಚಲೋ ಆತ್ ನೋಡ್ರಿ. ಯಾಕಂದ್ರ ನಾನು ಭಾಳ ಒಂದು ಸಮಸ್ಯೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿನ್ರಿ. ಅದು ನೀವೇನ್ರ ಹೋಗ್ಲಾಡ್ಸಿದ್ರ ನಿಮಗೆ ಪುಣ್ಯ ಬರ್ತೈತಿ ನೋಡ್ರಿ. ಸಾಯಿವರೆಗೂ ನಿಮ್ಮ ಶಿಷ್ಯಳಾಗಿ ಇರ್ತೀನಿ.
ಜೈ ಕಟಕಟ ನಿರೋಧಕ ಆನಂದ ತೈ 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 ಕಾಮಾನಂದ.
ಇದೇನ್ರಿ ಇದು ನಿರೋಧನಾನಂದ ಅನ್ನಕತ್ತೀರಿ?
ಅದು ನಮ್ಮ ನಾಮದೇ ಬಾಲೆ.
ಓಹೋ, ನಿಮ್ಮ ಹೆಸರು ನಿರೋಧ ಆನಂದ ಏನ್ರಿ? ಅಲ್ರಿ ಗುರುಜಿ, ಯಾಕಂದ್ರ ನನ್ನ ಮದ್ವೆ ಮಾಡ್ಕೊಳ್ ಗಂಡು ಕಾಲ್ ಮುರ್ಕೊಂಡು ಬಂದ್ಬಿಟ್ಟನ್ರಿ ಸ್ವಾಮೀಜಿ.
ಹೌದು ಬಾಲೆ,
ನೋಡ್ರಿ, ಅವಂಗೇನ್ರ ಜಲ್ದಿ ಕಾಲ್ ಬರೋಂಗ್ ಮಾಡಿದ್ರೆ ನಿಮ್ಗೆ ಪುಣ್ಯ ಬರ್ತೈತಿ ನೋಡ್ರಿ.
ಒಳ್ಳೆಯದು ಬಾಲೆ. ಈ ನಮ್ಮ ನಾಮಧೇಯ ನಿರೋಧ ಆನಂದ ನಿರೋಧ ಆನಂದ ಅಂತ ಜಪ ಮಾಡುತ್ತಾ ಆ ಕಡೆ ತಿರುಗಿ ನಿಲ್ಲು.
ಓಕೆ
ಈ ನಮ್ಮ ದಿವ್ಯ ಮಂತ್ರಶಕ್ತಿಯಿಂದ ಅವನಲ್ಲಿ ಅಡಗಿ ಕೂತ ಆ ದಿವ್ಯ ಭೂತವನ್ನು ಒಡೆದು ಓಡಿಸುತ್ತೇನೆ. ತಿರುಗಿ ನಿಲ್ಲು ಆ ಕಡೆ.
Okay, continue.
ನಮ್ಮ ಮಂತ್ರಶಕ್ತಿ ಕೇಳಿದರೆ ನಿನ್ನ ಕಿವಿ ಬರ್ನಾಗುತ್ತವೆ. ಏನಲ್ಲೇ ಮಗನ ಸಂದ್ ನೋಡಿ ಬಡಿಗ್ಯಾರ ಬಡಗಿ ನೋಡಿ ಬಡು ಬಸ್ಯ, ನೀನು ಕುಂಟ ನೆಪ ಮಾಡ್ಕೊಂಡ್ ನಮ್ಮ ಹುಡುಗಿ ಆರ್ಸ್ಕೊಂಡ್ ಹೋಗ್ಬೇಕಂತ ಪ್ಲಾನ್ ಮಾಡಿ ಅಲ್ಲೇ ಮಗನ.
ನೀ ನನ್ನ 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 ಮೈಲಾರಿಯಲ್ಲಿ.
ಹೌದಲೇ ಮಗನ, ನಾನಾ ನಿನ್ನ ಪ್ರೀತಿ ಪ್ರೇಮದ ಬದ್ಧ ವೈರಿ, ನಿನ್ನ ಜೀವದ ಗೆಳೆಯ ಮೈಲಾರಿ ಅದೇನೆ.
ಸುಮ್ ಹೋಗ.
ಮಗನ ಮೇಲೆ ಬಸ್ಯ, ನಾ ಏನೋ ಮಾಡಿದ್ರು ಸುಮ್ಮನೆ ನಿಂದಿರ್ಬೇಕ್ಲೆ ಮಗನ.
ಸುಮ್ ಹೋಗ.
ನೀನು ಯಾವ ಕಾಲ್ ಬ್ಯಾನ್ ಐತ್ ನೋಡ, ಅದ ನೀವು ಹತ್ತ ಇಲ್ಲಿ ಇಲ್ಲಾರಂಗ ಮಾಡ್ತೀನಿ ಮಗನ.
ಸುಮ್ ಹೋಗ.
ಹೋಗ ಹೋಗ.
ಏನು ಮಾಡ
ಇದ ಅಲ್ಲ ಅಲ್ಲೇ ಮಗನ ನಿನ್ನ ಕಾಲ.
ಈ ಕಾಲಲ್ಲಿ ಮಗನ ಏನೂ ಮಾಡ್ಬೇಡಿ ಮಗನ ಮೈಲಾರಿ, ನಿನ್ನ ಕೈ ಮುಗಿತೀನಿ ಬಿಟ್ಟು ಬಿಡು ಆಕಿನ.
ಕೊಚ್ಚರಿ ಹಳೆ ಕೊಚ್ಚರಿ.
ಚೆಪ್ಪಾಡಲ್ಲ ಚೆಪ್ಪಾಡಿ.
ನಾ ಏನು ಮಾಡಬಾರ್ದ, ನಿನಗೇನು
ತುರ್ಸ ತುರ್ಸ.
ಎಬಸ್ ಎಬಸ್.
ಮಾಡಬಾರ್ದ ಅಂದ್ರ ನಾ ಏನೋ ಮಾಡಿದ್ರು ನೀ ಕಿರ್ಸ್ಬಾರ್ದಲೇ ಮಗನ.
ಮಾನಸಿಕ ಆಗಿರೇನ್ರಿ?
ಮನ್ಸಿಗೆ ಗಿನ್ಸಿಗೆ ಏನಿಲ್ಲಪ್ಪ.
ಇದ ಅಲ್ಲಲೇ ಮಗನ, ನಿನಗ ತೊಂದರೆ ಕೊಡ್ತಿರುವ ಕಾಲು.
ಬಂದಾಳಿಲ್ಲಿ.
ಚಿಪ್ಪಾಡಿ ಹಳೆ ಚಿಪ್ಪಾಡಿ.
ಕೊಚ್ಚರಿ ಹಳೆ ಕೊಚ್ಚರಿ. ಬಂದಾಳಿಲ್ಲಿ.
ಏ
ಮಾಡ್ಸ್ಯಾರ ನೋಡ.
ಗೋವಿಂದ ಗೋವಿಂದ ಗೋಯ್.
ಮಾಡ್ಸ್ಯಾರ ನೋಡ.
ಹೋಗ್ಬೇಕು.
ಸಾಕ್ ಸಾಕ್ ಹೋಗದ್ ಬಿಡು ಇಲ್ಲಿ
ಫುಲ್ ಮಾಡ್ಸ್ಯಾರ.
ಪ್ರಿಯತಮೆ ಪ್ರಿಯತಮೆ ಪ್ರಿಯತಮೆ.
ಏನು ರಾಜ?
ಲರ ಲರ ಲ. ಹೇ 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 ಹೇ. ಲರ ಲರ ಲ. 1 2 3 4. ನೀ ಜ್ವಾಕಿಲೆ ಇಟ್ಟುಕೋರ
ಮಾಸ್ತರ ಏನಂದ ಇಟ್ಕೊಳ್ಳೋದು?
ಗಿಂಡಿ ಕಣಲ ಅನಿಸ್ತಾರ
ಕಡಿ.
ಈ ಕಡಿವಾಲ ಹುಡುಗೂರ
ಏನ್?
ನಿನ್ನ ಜೊತೆ ಚಿರುಪಾಣಿ ಆಟ ಆಡ್ತಾರ.
ಈ ಜ್ವಾಕೀಲೆ ಇಟ್ಟುಕ್ವಾರ
ಏನದ ಇಟ್ಕೊಳ್ಳೋದು?
ಗಿಂಡಿ ಕಡಲ ಅನಿಸ್ತಾರ.
ಕಣ್ಣಲ್ಲ.
ಯಾವ ನನ್ನ ಮಗ ನನಗಂಡಿ ಕೆಲಸ ತಿಂಡಿದ್ರ ಬಾನ.
ಈ ಹುಡುಗರ
ಕಡಿವಾಲ
ಏನ್ ಮಾಡ್ತಾರ?
ನಿನ್ನ ಜೊತೆ ಕಬಡ್ಡಿ ಆಟ ಆಡ್ತಾರ.
ನಿನ್ನ ಮರಿಬೇಕಂದ್ರ ರಾತ್ರಿ ನನ್ನ ದೇವ್ರ, ನಿನ್ನ ಮರಿಬೇಕಂದ್ರ ರಾತ್ರಿ ನನ್ನ ದೇವ್ರ, ಪಾಟಿಗಿರೋ ಬೆಲೆ ನಿನಗಿಲ್ಲ.
ಯಾಕೆ ಯಾಕ ಸಾಕತ್ತೇನ?
ಇನ್ನೊಂದು ಸಾಕಾತನ, ಇನ್ನೊಂದು ಹೋಗಿದ್ದನ ಮತ್ತೆ.
ಹೋಗಿ ಹೋಗಿ.
ಈ ನಾಟಕಕ್ಕೆ ಮಂಗಲಗೀತೆಯನ್ನು ಹಾಡೋಣ. ಜಯ ಜಯ.